ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ರು ಪೊಲೀಸ್ನವರು. In view of the tension and ಅವರು ಕಂಪ್ಲೇಂಟ್ ಇದಾದಮೇಲೆ ಅವರು law and order is paramount important for the police to the government. ಅವರು ಸುವಮೋಟೋ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಅದು ಆಧಾರದ ಮೇಲೆ ಅವ್ರು ಅರೆಸ್ಟ್ ಮಾಡಿ JC ಮಾಡಿ JCಲಿದ್ದಾರೆ ಈಗ. ಸೊ ಅದಕ್ಕೆ ಕೆಲವರೆಲ್ಲ ಬಂದು ಹಿರಿಯರೆಲ್ಲ ಅವ್ರ ಕ್ರಮಕ್ಕೆ ಸಮಾಧಾನ ಪಟ್ಕೊಂಡಿದ್ರು. ಸಮ್ ಮಿಸ್ಕ್ರಿಯಂಟ್ ಪೀಪಲ್ ಅಲ್ಲಿ ತುಂಬ ರಂಪ ಮಾಡಿ ಗಲಾಟೆ ಆಗೋ ಥರ ಮಾಡಿ ಕಲ್ಲು ತೂರಾಟ ಮಾಡಿ ಪೊಲೀಸ್ನವರು ವ್ಯಾನ್ಗಳಿಗೂ ಪೊಲೀಸ್ನವ್ರಿಗೂ ಕಲ್ಲು ತೂರಾಟ ಆಯಿತು. ಅಷ್ಟರೊಳಗಡೆ ಪೊಲೀಸ್ ಇಂಟರ್ವ್ಯೂ ಮಾಡಿ ವಾಟರ್ ಗ್ಯಾಸೆಲ್ಲ ಹಾಕಿ ಸಿಚುಯೇಷನ್ ಕಂಟ್ರೋಲ್ ಮಾಡಿ ನಾವು the situation is under well control. Police timely ಆ್ಯಕ್ಷನ್ನಿಂದ ಆಗ್ಬೋದಂತ ಅನಾಹುತಗಳನ್ನು ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಟೈಮ್ಲಿ ಆ್ಯಕ್ಷನ್ ಸೆನ್ಸಿಬಲ್ ಆಗಿ ಆ್ಯಕ್ಷನ್ ಮಾಡಿದ್ದಾರೆ. ಮತ್ತು ಯಾರು ತಪ್ಪು ಮಾಡಿದ್ದಾರೆ ಮತ್ತು ಅವರನ್ನು ಅರೆಸ್ಟ್ ಮಾಡಿ JC ಮಾಡಿ JCನಲ್ಲಿದ್ದಾರೆ. ಒಂದು ಕೇಸು ರೆಗ್ಯುಲರ್ ಸ್ಟೇಷನ್ಗಿಂತ ಹೆಚ್ಚಾಗಿ ಕ್ರೈಮ್ ಇದಕ್ಕೆ ಕೊಟ್ಟು CCBಗೆ ಅದನ್ನು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ಯಾರ್ಯಾರು ಮಿಸ್ಕ್ರಿಯೆಂಟ್ಸು ಲಾ ಆ್ಯಂಡ್ ಆರ್ಡರ್ ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಉಳಿದಂತೆ ಯಾರು ಇದಕ್ಕೆ ಸಂಬಂಧ ಇಲ್ಲ, ಮುಗ್ಧರಿದ್ದಾರೆ, ಅವ್ರು ಯಾರಿಗೂ ಏನೂ ತೊಂದರೆ ಕೊಡಲ್ಲ, ಯಾರಿಗೂ ಗೊತ್ತ. ಮತ್ತು ಇನ್ವೆಸ್ಟಿಗೇಷನ್ ಗೊತ್ತಿದ್ದು ಟ್ರೂತ್ ಏನು ಏನಿದೆ ಅಂತೇಳಿ ನೋಬಡಿ ನೋಸ್, because face ಬುಕ್ಕಲ್ಲಿ ಅದೇನೂ ಇಲ್ಲ. ವಾಟ್ಸಪ್ಪಲ್ಲಿ ಬಂದಂಥ ಸ್ಟೇಟಸಲ್ಲಿ ಬಂದಂತ ತಗೊಂಡು ಆ ರೀತಿ ಮಾಡಿ ಜನರ ಮನಸ್ಸಲ್ಲಿ ಗೊಂದಲನ, ಟೆನ್ಷನ್ನ, ಅನುಮಾನನ ಸೃಷ್ಟಿ ಮಾಡಿ ಕಾನೂನು ಭಂಗ ಉಂಟು ಮಾಡ್ತಕ್ಕಂಥ ಪ್ರಯತ್ನ ಆಗಿದೆಯಲ್ಲ. ಘಟನೆ ನಡೆದ ತಕ್ಷಣವೇ ಪೊಲೀಸ್ ಕಮಿಷನರು ನನಗೆ ಬ್ರೀಫ್ ಮಾಡಿದ್ರು ಟೆಲಿಫೋನಿಕಲಿ, ನನಗೆಲ್ಲನೂ ಹೇಳಿದ್ರು. ಮತ್ತು ನಾನೆಲ್ಲ ಅವ್ರಿಗೆ ಸೂಚನೆ ಕೊಟ್ಟು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಿ, ಕಾನೂನು ರೀತಿಯ ಕ್ರಮ ತಗೊಳ್ಳಿ, ಯಾರೇ ಇನ್ವಾಲ್ವ್ ಆಗಿದ್ರು ಅವ್ರಿಗೆ ಯಾರಿಗೂ ನಾವು ಸೈಡ್ ಮಾಡೋ ಪ್ರಶ್ನೆ ಬರೋದಿಲ್ಲ ಅಂತೇಳಿ ಮಾಡಿದ್ದೇವೆ. ಎಲ್ಲ ಏನೇನಾಯಿತು ಅಂತೇಳಿ ಈಗ ಆಲ್ರೆಡಿ ಅವರು ACBಗೆ ರೆಫರ್ ಮಾಡಿದ್ದಾರೆ. ರೆಗ್ಯುಲರ್ ಸ್ಟೇಷನ್ ಮಾಡಿದ್ರೆ ಅವರೇ ಮಾಡ್ತಾಯಿದ್ರು. ಈಗ ಆಲ್ರೆಡಿ ಸುವಮೋಟೋ ಅವ್ರು ಮಾಡಿ ಕ್ರಮ ತಗೊಂಡಿದ್ದಾರೆ ಅಂದರೆ we should appreciate them. But still
sir, ಈಗ ನಿಮ್ಮದೇ ಕೆಲವು ಪಕ್ಷದ ನಾಯಕರು ಘಟನೆಯಿಂದ
ಈ ವ್ಯಕ್ತಿ ಅಲ್ಲ, RSS ಇಂದ ಹಿನ್ನೆಲೆ ಇರೋಂಥ ವ್ಯಕ್ತಿ ಅವನು.
ಈ ಘಟನೆಯಿಂದ RSS ಕೈವಾಡ ಇದೆ ಅನ್ನೋ ಅಂತಂದ್ರೆ ನಿಮ್ಮ ಪಕ್ಷದ ನಾಯಕರೇ
RSS ನವರು ಕೈವಾಡ ಇದೆ ಅಂತ ಹೇಳಿ ಲಕ್ಷ್ಮಣ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಅದು ನಮಗೆ ಗೊತ್ತಿಲ್ಲ ಅಲ್ವಾ, ನಮಗೆ ಯಾರು ಮಾಡಿದ್ರು ಅದಕ್ಕೆಲ್ಲೋ ಎನ್ಕ್ವೈರಿಗೆ ಹಾಕಿರೋದು, ACB ಹಾಕಿರೋ ಅದಕ್ಕೆ ಅವ್ರು ನೋಡಲಿ.
ಸಿಸಿಬಿಗೆ ಕೊಟ್ಟಿದ್ದಾರೆ.
ಸಾರಿ, CCB crime branch ಇದು ಕೊಟ್ಟಿದ್ದಾರೆ. ಅದು let the truth be revealed after investigation.
ಅಲ್ಲ ಡಾಕ್ಟರ್, ನಮ್ಮ ಪ್ರಶ್ನೆ ಏನಂದ್ರೆ ಈ ರೀತಿ ಮಾತಾಡಿ ಪೊಲೀಸರ ಮಾನಸಿಕ ಸ್ಥೈರ್ಯ ಕುಗ್ಸುವಂತ ಕೆಲಸ ಆಗ್ತದೆ.
ಸರ್ ಈಗ ಪ್ರಶ್ನೆ ಏನಂದ್ರೆ ಸರ್, ಈಗ ಸರ್
ದಯವಿಟ್ಟು ತಾವು ಅಂತವ್ರಿಗೆ ಏನ್ ಹೇಳ್ತೀರಿ ಅಂತ.
ಯಾವುದೇ ಕಾರಣಕ್ಕೆ ಸಾರ್ವಜನಿಕರು ಕಾನೂನನ್ನು ಗೌರವಿಸೋರು, ಕಾನೂನಿನ ಪ್ರಚೋದನೆ ಮಾಡಿದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು.
ರಾಜಕೀಯ ಮುಖಂಡರುಗಳು.
ಮಾತಾಡ್ತಾ ಇದ್ದಾರೆ ಡಾಕ್ಟ್ರೆ, ಅಂತವ್ರಿಗೆ ಏನ್ ಹೇಳ್ತೀರಿ?
ಸರ್, ಲಕ್ಷ್ಮಣ್ ಅವ್ರು ಹೇಳ್ತಾರೆ
ನನ್ನನ್ನು ಸೇರಿಸಿ ಯಾರು ಆ ಥರ ಮಾತಾಡಬಾರ್ದು.
ಸರ್, ಈಗ ಲಕ್ಷ್ಮಣ್ ಅವ್ರು ಹೇಳ್ತಾರೆ, ನಮ್ಮ ಪಕ್ಷ ಅಧಿಕಾರದಲ್ಲಿದ್ರು ಬಿಜೆಪಿ ಅವರು ರಾಜಾತಿಥ್ಯ ಕೊಡ್ತಾರೆ ಪೊಲೀಸ್ನವರು, ಅಲ್ಲಿ ಒಬ್ಬ ರೌಡಿ ಶೀಟರ್ ಕೂರ್ಸ್ಕೊಂಡು ಮಾತಾಡ್ತಾರೆ
ಅದು ಕರೆಕ್ಟ್.
ವಿರೋಧ ಪಕ್ಷಕ್ಕೆ ವಿಪಕ್ಷದವ್ರು ಮಾತು ಕೇಳ್ತಾ ಇದ್ದಾರೆ ಪೊಲೀಸರು ಅಂತ ಅಲಿಗೇಷನ್.
ಕಮಿಷನರ್ ಎದುರಿಗೆ.
ಈ ಕ್ರಮ ನೋಡಿದ್ರೆ police action is well appreciated. Thank you.
ಡಾಕ್ಟ್ರೆ, ಮತ್ತೆ ಇನ್ನೊಂದು, ಇಲ್ಲಿ ಪೊಲೀಸ್ ಠಾಣೆ ಮತ್ತೊಂದು ಬೇಕು ಅಂತೇಳಿ ಉದಯಗಿರಿ ಭಾಗಕ್ಕೆ ಇಲ್ಲಿ ಶಾಸಕರು ಸಹ ಕೇಳ್ತಾ ಇದ್ದಾರೆ. ಆ ಬಗ್ಗೆ ಏನಾದ್ರು ಚಿಂತನೆ ಆಗುತ್ತಾ ಉದಯಗಿರಿ ಭಾಗಕ್ಕೆ ಒಂದು
ಪೊಲೀಸಿನ ಅಗತ್ಯ ಇಲ್ಲದೇ ಜನ ಲಾ ಆ್ಯಂಡ್ ಆರ್ಡರ್ನ ಗೌರವಿಸ್ತಾರೆ, ಕಾನೂನನ್ನು, ಇದರ ಅಗತ್ಯನೇ ಇಲ್ಲ. ಬಟ್ ಸ್ಟಿಲ್ ಇಲ್ಲಿ ನೋಡಿಕೊಂಡು, ಜನಸಂದಣಿ ನೋಡಿಕೊಂಡು, ಕ್ರೈಮ್ ರೇಟ್ ನೋಡಿ, ಇನ್ನೆಲ್ಲ ಅವ್ರನ್ನೆಲ್ಲ ತಪ್ಪ ಅವ್ರಿಗೆ ಜ್ಞಾನೋದಯ ಥರ ಮಾಡಬೇಕು. ನನಗೆ ತಪ್ಪು ದಾರಿ ಹಿಡಿದಿರ್ತೀನಿ, ಸರಿ ಮಾಡಬೇಕಲ್ಲ ನನಗೆ.
ಸರ್
ಸೊ ಅದಕ್ಕೆ ಅಗತ್ಯ ಇದ್ರೆ
ಈಗ 15 ಜನ ಬಂಧಿಸಿರೋದ್ರಲ್ಲಿ ಅಮಾಯಕರು ಕೂಡ ಬಂಧಿಸಿದ್ದಾರೆ ಅಂತೇಳಿ ಒಂದು ಅಲಿಗೇಷನ್ ಕೂಡ ಬರ್ತಾ ಇದೆ.
ಯಾವ ಅಮಾಯಕರನ್ನು ಬಂಧಿಸಲ್ಲ.
ಸರ್ ಈಗ
ಪೊಲೀಸರಿಗೆ ಇದರಲ್ಲಿ ಆಸಕ್ತಿ ಇಲ್ಲ.
ಸರ್ 1,000 ಜನದ ಮೇಲೆ FIR ಹಾಕಿದ್ದಾರೆ ಸರ್.
ಅಮಾಯಕರನ್ನ ಬಂಧಿಸಲ್ಲಿ ಬಸಿಲ್ಲ. ಈ ಎಲ್ಲವನ್ನ ನಮ್ಮ CCB verify ಮಾಡಿ ಇನ್ನೋಸೆಂಟ್ ಇದ್ದರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ.
ಸರ್, ಡಾಕ್ಟ್ರೆ, ಈ ಭಾಗದಲ್ಲಿ ಪದೇ ಪದೇ ಈ ರೀತಿ ಘಟನೆಗಳಾಗ್ತಾ ಇದಾವೆ.
1,000 ಜನದ ಮೇಲೆ FIR ಆಗಿದೆ ಸರ್.
ಕಾನೂನು ಅರಿವು ಮೂಡಿಸುವಂತ ಕೆಲಸ ಈ ಭಾಗದಲ್ಲಿ ಆಗುತ್ತಾ ಅಂತೇಳಿ.
ಖಂಡಿತ ಆಗಬೇಕು. CCTV footage ನೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಯಾರ್ಯಾರು ಇದ್ರು, ಏನು ಮಾಡಿದ್ರು ಅಂತೇಳಿ.
ಸರ್ ಸರ್ ನಿನ್ನೆ
ಒಂದ್ ನಿಮಿಷ ಇರಪ್ಪ.
ನಮ್ಮ ಲೀಡ್ ಕೇಳಿ, ನಮ್ಮ ಸೀನಿಯರ್ ಲೀಡರ್ಸ್ ಈ ಭಾಗದಲ್ಲಿ ಪೊಲೀಸು ತೆಗೆದುಕೊಂಡ ಕ್ರಮಕ್ಕೆ ತೃಪ್ತಿ ವ್ಯಕ್ತ ಮಾಡಿ ಸಹಕರಿಸಿದ್ದಾರೆ. ಅದೇ ರೀತಿ ಯುವಕರು ಕೂಡ ತಾಳ್ಮೆಯಿಂದ ವರ್ತಿಸಬೇಕು. ಯಾವುದೇ ಒಂದು ಘಟನೆ ಆದ ತಕ್ಷಣ ಭಾವನಾತ್ಮಕವಾಗಿ ಉದ್ವೇಗಕ್ಕೆ ಒಳಗಾಗ್ದೇ ಕಾನೂನು ಭಂಗ ಆಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು. ಅವರೆಲ್ಲ ಸಹಕರಿಸಬೇಕು, ಶಾಂತಿ ಕಾಪಾಡಬೇಕು ಅಂತೇಳಿ ಮನವಿ ಮಾಡ್ತೀನಿ. ತಪ್ಪು ಮಾಡದೆ ಘಟನೆಯಲ್ಲಿ ಇನ್ವಾಲ್ವ್ ಆಗದೆ ಇರತಕ್ಕಂಥವ್ರು ಯಾರಿಗೂ ಕೂಡ ಕಾನೂನಿನಿಂದ ತೊಡಕಾಗೋದಿಲ್ಲ.
ಆ
Thank
sir ಈಗ
ಪೋಸ್ಟರ್ ಬಗ್ಗೆ ಏನಾದ್ರು ಗೊತ್ತಾಯ್ತಾ ಡಾಕ್ಟರ್? ಆ ಪೋಸ್ಟರ್ ಎಲ್ಲಿ ತಯಾರಾಯ್ತು, ಅದ್ರ ಬಗ್ಗೆ ಏನಾದ್ರು ಗೊತ್ತಾಗಿದ್ಯಾ?
ಅದು ಅಲ್ಲಿ ಇದೆಲ್ಲ ನೋಡ್ತಾರೆ, ಇಲ್ಲಿ ಏನು ಏನು ಅಂತ ಡೀಟೇಲ್ ಗೊತ್ತಿಲ್ಲ.
ಸರ್ ಸರ್ ಈಗ ನಿನ್ನೆ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಬಂದಿದ್ದಾಗ ಪೊಲೀಸ್ನವರು ಒಬ್ಬ ರೌಡಿ ಶೀಟರ್ನ ಒಳಗಡೆ ಕುಳಿಸ್ಕೊಂಡು ಮೀಟಿಂಗ್ ಮಾಡಿದ್ದಾರೆ ಅಂತ ಒಂದು ಲಕ್ಷ್ಮಣ್ ಆರೋಪ ಮಾಡಿದ್ದಾರೆ.
ಸರ್, ಈಗ
ಇದೆಲ್ಲ ಅವ್ರು ನೋಡ್ತಾರೆ ಅವರು.
ರಾಕೇಶ್ ಅಂತ ರಾಕಿ ಅಂತ ವ್ಯಕ್ತಿ ರೌಡಿ ಶೀಟರ್, ಅವನು ಕಮಿಷನರ್ ಮುಂದೆ ಕೂತಿದ್ದಾನೆ, ಪ್ರತಾಪ್ ಸಿಂಹ ಅವ್ರ ಹಿಂದೆ ಬಂದು.
ಈಗ ನಮಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿರ್ತದೆ? ನನ್ನ ಪಕ್ಕದಲ್ಲಿ ಒಬ್ಬ ಕೊಲೆಗಾರ ನಿಂತ್ಕೊಂಡು ನನಗೆ ಗೊತ್ತಿರ್ತದ?
ಅಲ್ಲ, ಸ್ಟೇಷನ್ ಒಳಗೆ ಬಂದ್ರೆ
All these things will be looked into by the enquiry agency.
ಈಗ ಗೃಹ ಮಂತ್ರಿಗಳು ಬರ್ತಾ ಇದಾರೆ ಇವತ್ತು ಮೈಸೂರು ಬರ್ತಾರೆ ಅನ್ನೋ ಮಾಹಿತಿ ಇದೆ.
ಪೊಲೀಸರು ಗೊತ್ತಿಲ್ವಾ ಅಂತ ಸರ್?
ಇವತ್ತು ನಾಳೆ ಸಭೆ ಆಗುವಂತದ್ದು ಏನಾದ್ರು ಇದೆ ಸರ್? ಅಧಿಕಾರಿಗಳ ಸಭೆ,
ಬರ್ಬೋದು ಇದೆ.
ಅಧಿಕಾರಿಗಳ ಸಭೆ ಏನಾದ್ರು ಆಗುತ್ತೆ?
ಇಲ್ಲ, ನಾಳೆ CM ಕರೆದಿದ್ದಾರೆ. ನನಗೆ ಡಿಸ್ಟ್ರಿಕ್ಟ್ ಸಿನಿಮಾದಾಗಿ ನಮ್ಮ ಕಮಿಷನರು, DC, DG ಕರೆದಿದ್ದಾರೆ. ಕಾಲು ಇದು ಇರೋದ್ರಿಂದ ಹೇಳಿದರು. ನಿನ್ನೆನೇ ನಾನು ವಿಸಿಟ್ ಮಾಡ್ಬೇಕಂತ ಬಂದಾಗ ನಾನೇ ಮೀಟಿಂಗ್ ಮಾಡಿ ಎಲ್ಲ ಮಾಹಿತಿ ತಗೊಂಡು PC day one ಘಟನೆ ಆದ ತಕ್ಷಣ ನನಗೆ ಬ್ರೀಫ್ ಮಾಡ್ತಾರೆ. ನಮ್ಮ DC ಮತ್ತು ಕಮಿಷನರ್ ರೆಗ್ಯುಲರಾಗಿ ಬ್ರೀಫ್ ಮಾಡಿದ್ರು. Situation is in well under control, they have taken appropriate action, their stand is very perfect.